ಕಾಲು ಟಚ್ ಆಗಿಬಿಟ್ಟು ಎಲ್ಲ ಉದುರೋದು ರಾಖಿಗಳು. ಈ ಟ್ರೇ ಆ ಟ್ರೇ ಎರಡು ಉದ್ರೋಗಿ ಎಲ್ಲೆಲ್ಲೋ ಬಿದ್ದೋಗ್ಬಿಡ್ತವೆ. ಅಲ್ಲಿವರೆಗೂ ಬಿದ್ದಿದ್ದಾವೆ. ಹೆಂಗೆ ಎತ್ಕೋಬೇಕು ಇವಾಗ? ಒಂದೊಂದು ಎತ್ಕೊಳ್ಳೋ ಹೊತ್ತಿಗೆ ನನ್ನ ಕತೆ ಮುಗ್ದಿರುತ್ತೆ.
ಯಾಕೋ ಗೊತ್ತಿಲ್ಲ, ಜ್ವರ ಬರೋ ಥರ ಆಗ್ತಿದೆ ಫೀಲಿಂಗು. ಹೋಗಿ ಫ್ಯಾನ್ ಆಫ್ ಮಾಡಿ ಬಂದ ಬಾಸ್, ಚಳಿ ತಡ್ಕೊಳಕ್ಕಾಗ್ತಾಯಿಲ್ಲ ನನಗೆ. ನನಗೆ ಹೆವಿ ಇದನ್ನ ಹಾಕ್ಬಿಟ್ಟಿದ್ದಾರೆ. ಗ್ಲೂಕೋಸ್ ಬಾಟ್ಲುಗಳಂತೂ ಎಷ್ಟು ಹಾಕಿದಾರೋ ಲೆಕ್ಕಕ್ಕಿಲ್ಲ ಬಿಡಿ. ನನಗೆ ಸ್ಪೈನ್ ಆಪ್ರೇಷನ್ ಆದಾಗ ಒಂದು ಮಂತ್ ಮೇಲೇ ಕಂಟಿನ್ಯೂಸ್ ಆಗಿ ಗ್ಲೂಕೋಸ್ ಹಾಕ್ತಾಯಿದ್ದಿದ್ದು.
ನೋಡಿ, ಗಾಯದಿಂದ ನೀರು ಹೆಂಗೆ ತೊಟ್ಟಿಗ್ತಾ ಇದೆ. ಈ ಕಾಲು ಕೂತ್ರೆ ಸಾಕು ಊತ ಬರುತ್ತೆ. ಏನು ಮಾಡೋದು? ಸ್ವಲ್ಪ ಹುಳ್ಳಿಕಾಯಿ ಐತೆ, ಬೇಳೆ ಮತ್ತು ಹುಳ್ಳಿಕಾಯಿ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಉಪ್ಸಾರು ಥರ ಏನಾದರೂ ಮಾಡ್ಕೊತೀನಿ. ಮತ್ತು ವೇಸ್ಟ್ ಆಗ್ತಾಯಿದೆ ಇದು. ಬೇಳೆ ಮತ್ತು ಹುಳ್ಳಿಕಾಯಿ ಹಾಕಿದ್ದೀನಿ, ಮೆಣಸಿನ್ಕಾಯಿ, ಇದು ಕಲ್ಸ್ಕೊಳ್ಳೋದಕ್ಕೆ ಸುಡ್ತಾ ಇದ್ದೀನಿ. ಎರಡು ಸುಟ್ಟಿಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಕೊಳ್ತೋಗಿತ್ತು, ಅದರಲ್ಲೂ ಒಂದಿಷ್ಟು ಕಷ್ಟಪಟ್ಟು ಹುಡುಕಿದ್ದೀನಿ. ಮತ್ತು ಇದು ಮತ್ತು ಬೆಳ್ಳುಳ್ಳಿ ಇಟ್ಬಿಟ್ಟು ಕಲಿಸ್ಕೊಳ್ಳೋದು ಅದರೊಳಗಡೆ ನೀರೊಳಗಡೆ ಬೇಯ್ತಾ ಇದೆ. ಇದ್ರೊಳಗಡೆನೆ ಒಂದು ಮೊಟ್ಟೆ ಹಾಕ್ತಿದ್ದೀನಿ, ಒಂದಲ್ಲ ಎರಡು ಮೂರು ಹಾಕಿದ್ದೀನಿ. ಯಾಕಂದರೆ ಮೊಟ್ಟೆ ತಿನ್ನಬೇಕಂತ ಅನ್ನಿಸ್ತು, ಅದಕ್ಕೆ ತೊಳೆದ್ಬಿಟ್ಟು ಇದ್ರೊಳಗಡೆನೆ ಬೇಯ್ಸೋಕೆ ಹಾಕಿದೆ. ಎರಡು ಕೆಲಸನೂ ಒಂದರಲ್ಲೇ ಆಗುತ್ತೆ, ಸುಮ್ಮನೆ ಗ್ಯಾಸ್ ಉಳಿತಾಯ ಆಗುತ್ತೆ. ಮುದ್ದೆಗಿಟ್ಟಿದ್ದೀನಿ, ಮುದ್ದೆ ಮಾಡಬೇಕು. ಅಡುಗೆ ಮನೆಗೆ ಬಂದರೆ ಒಂದಿನ ಎಲ್ಲ ಅಡುಗೆ ಮನೇಲಿ ಬೇಯಿಸೋದೇ ಆಗುತ್ತೆ ಕತೆ. ನಾನು ವೀಲ್ ಚೇರಲ್ಲಿ ಇದ್ಕೊಂಡು ಇವನ್ನೆಲ್ಲ ಮಾಡೋ ಹೊತ್ತಿಗೆ ಕತೆ ಮುಗಿಯುತ್ತೆ. ನೋಡಿ, ಗಾಯದಿಂದ ನೀರು ಹೆಂಗೆ ತೊಟ್ಟಿಗ್ತಾ ಇದೆ. ಈ ಕಾಲು ಕೂತ್ರೆ ಸಾಕು ಊತ ಬರುತ್ತೆ. ಏನು ಮಾಡೋದು? ನೋಡಿ, ಅಲ್ಲಿ ಹೆಂಗೆ ಸೋರಿ ಸೋರಿ ಹೋಗಿ ಅಲ್ಲಾಸಿ ಇಲ್ಲಿ ತೊಟ್ಟಿಗ್ತಾ ಇರೋದು. ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ. ಆ್ಯಕ್ಚುಲಿ ಇವಾಗ ಗಂಟ್ಲಿಗೆ ಏನೂ ಗೊತ್ತಾಗ್ತಿಲ್ವಲ್ಲ ಟೇಸ್ಟು. ಇದು ಹಾಕಿದ್ರೆ ಆಮೇಲೆ ಆಮೇಲೆ ಒಂಚೂರು ಟೇಸ್ಟ್ ಗೊತ್ತಾಗ್ಬೋದು. ಮೊಟ್ಟೆ ಬೇಯಿಸಿದ್ದಿದ್ದು ಮತ್ತು ಹುರುಳಿಕಾಯಿ, ಬೇಳೆ, ಮುದ್ದೆ. ಇವಾಗ ತಿಂದ್ಬಿಟ್ಟು ಇನ್ನೊಂದೆರಡು ಕೊರಿಯರ್ ಇದೆ ಇವತ್ತು ಹಾಕಿ ಬರಬೇಕು. ಆನ್ಲೈನ್ ಕ್ಲಾಸ್ ಮುಗೀತು, ಫೋರ್ತ್ ಬ್ಯಾಚ್ ಕಂಪ್ಲೀಟ್ ಆಯಿತು. ಫಿಫ್ತ್ ಬ್ಯಾಚಿಗೆ ಇವಾಗ ಐದು ಜನ ಇದ್ದಾರೆ. ಸೊ ಇನ್ನು ಯಾರಾದರೂ ಇದ್ದರೆ ಜಾಯ್ನ್ ಆಗಿ. ಸೊ ಕ್ಲಾಸ್ ಮಾಡ್ತಾಯಿದ್ದೀನಿ, ಟೆರಕೋಟ ಆನ್ಲೈನ್ ಕ್ಲಾಸು. ಸೊ ಒಂದಷ್ಟು ಕಲಿಬೋದು ಅದರಲ್ಲಿ, ಯಾಕಂದರೆ ಒಂದು ಸ್ವಂತ ಉದ್ಯೋಗ ಏನಾದ್ರು ಮಾಡ್ಕೋಬೇಕು ಅನ್ನೋರು ಅದು ಯೂಸ್ ಆಗುತ್ತೆ. ಬರೀ ಬೆಳಗ್ಗೆಯಿಂದ ಬರೀ ಪ್ಯಾಕಿಂಗ್ ಮಾಡೋದೇ ಮುಗ್ದೋಯ್ತು ಲೈಫು. ಅಲ್ಲ, ಇಷ್ಟೊಂದು ಮಾಡೋಕ್ಕೆ ಕಷ್ಟ ಅನ್ಕೋತೀನಿ, ಬಟ್ ಪ್ಯಾಕಿಂಗ್ ಮಾಡಿ ಅವ್ರಿಗೆ ಅಡ್ರೆಸ್ ಬರೆದು ಕಳಿಸೋ ಹೊತ್ತಿಗೆ ಇನ್ನೂ ಒಂದಷ್ಟು ತಲೆ ಕೆಡ್ತೈತೆ. ಅವ್ರದ್ದು ಅಡ್ರೆಸ್ ಕರೆಕ್ಟಾಗಿದೆಯಾ, ಅವ್ರ ನಂಬರ್ ಕರೆಕ್ಟಾಗಿದೆಯಾ, ನೇಮ್ ಕರೆಕ್ಟಾಗಿದೆಯಾ, ಪ್ರತಿಯೊಂದು ಸರಿಯಾಗಿ ಹಾಕಬೇಕು. ಏನಾದರೂ ಒಂದು ಮಿಸ್ಟೇಕ್ ಆಯಿತು ಅಂದರೆ ವಾಪಸ್ ನಮಗೆ ಬಂದುಬಿಡುತ್ತೆ, ಮತ್ತು ಕೊರಿಯರ್ ಚಾರ್ಜಸ್ ವೇಸ್ಟ್ ಆಗುತ್ತೆ.
ಈ ಟೆರಕುಟ ಹ್ಯಾಂಡ್ಮೇಡು ಅಲ್ವಾ, ಸೊ ಕೈಯಿಂದ ಮಾಡೋದ್ರಲ್ಲಿ ಎಷ್ಟು ಟೈಮ್ ವೇಸ್ಟ್ ಆಗುತ್ತೆ, ಎಷ್ಟು ಅಂದರೆ ಅಷ್ಟೆಲ್ಲ ಟೈಮ್ ಕೊಟ್ಟು. ಸೊ ನೋಡಿ, ಈ ಚಿಕ್ಕ ಪುಟ್ಟ ಕೆಲಸ ಮಾಡೋಕ್ಕೂ ಎಷ್ಟು ಟೈಮ್ ಕೊಡಬೇಕು ಅಂದರೆ, ಈ ಪ್ಯಾಕಿಂಗ್ ಐಟಮ್ಸ್ ಎಲ್ಲ, ಇದು ಬಾಕ್ಸ್ ತರ್ತೀನಾ ಎಕ್ಸ್ಟ್ರಾ, ಈ ಪ್ಲಾಸ್ಟರ್ ತರ್ತೀನಾ ಅದು ಎಕ್ಸ್ಟ್ರಾ, ಮತ್ತು ಒಳಗಡೆ ಬಬಲ್ ರ್ಯಾಪ್ ಇದೆ, ಈ ಥರ ಬಬಲ್ ರ್ಯಾಪ್ ಹಾಕ್ತೀನಿ, ಫುಲ್ಲು ಬಬಲ್ ರ್ಯಾಪ್ ಇರುತ್ತೆ. ಇದು ರೋಲ್ಗಳು ಬಂದು ಇಷ್ಟಿಷ್ಟಾಗುತ್ತೆ ಅಂತ ಇರುತ್ತೆ. ಸೊ ಇದೆಲ್ಲ ಒಂದೊಂದು ಸೈಜ್ ಬಾಕ್ಸ್ಗಳು ತಗೊತೀನಿ ಪೀಸ್ಗಳನ್ನ. ಸೊ ಹೇಳ್ಬೇಕು ಅಂದರೆ ಟೆರಕುಟದಲ್ಲಿ ಕಮ್ಮಿ ಮಾಡ್ತಾಯಿದ್ದೀನಿ. ಮಾಡಿ ಅದಕ್ಕೆಲ್ಲ ಶ್ರಮ ಮತ್ತು ಇದೆಲ್ಲ ನೋಡಿದರೆ ಇದರಲ್ಲಿ ಏನೂ ಗಿಟ್ಟಲ್ಲ ಅನಿಸುತ್ತೆ ಒಂದೊಂದು ಸಾರಿ. ಬಟ್ ಇದನ್ನು ಕಲ್ತಿದ್ದೀವಿ, ಉದ್ಯೋಗ ಅಂತ ರೂಢಿಸ್ಕೊಂಡಿದ್ದೀವಿ. ತುಂಬ ಹೆವಿ ಪ್ರೈಸ್ ಇಟ್ಟು ಯಾರೂ ತಗೊಳ್ಳಲ್ಲ. ಅದರಿಂದ ಏನು ಮಾಡೋದು, ಕೆಲವೊಂದು ಐಟಮ್ಸ್ನ ಹಿಂಗೆ ಮಾಡಬೇಕಾಗುತ್ತೆ, ಕೆಲವೊಂದು ಕೈಯಿಂದ ಇದಾಗುತ್ತೆ. ಬಟ್ ನನ್ನ ಸಿಚುವೇಶನ್ಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಗೊತ್ತಿಲ್ಲ. ಬೇರೆ ವೆಬ್ಸೈಟಲ್ಲಿ ನೋಡೋವಾಗ ತುಂಬ ಕಾಸ್ಟ್ ಇಟ್ಟಿದ್ದಾರೆ ಅದ್ರ ಮೇಲೆ. ಬಟ್ ನಾನು ಇಷ್ಟು ಕಮ್ಮಿ ಕೊಟ್ಟರು ಕೆಲವೊಬ್ಬರು ರೇಟ್ ಜಾಸ್ತಿ ಆಯಿತು ಅಂತ ಒಬ್ಬರು ಕಮೆಂಟ್ ಹಾಕಿದ್ರು, ಯಾರೋ ಗೊತ್ತಿಲ್ಲ. ನೀವೇ ಮಾಡಿ ಕೊಡಿ ನಾನು ತಗೊತೀನಿ ಅಂತೇಳಿ ಹಾಕಿದ್ದೀನಿ ಅವರಿಗೆ. ಸೊ ಅದು ಕಷ್ಟ ಅರ್ಥ ಆಗಲ್ಲ ಅವರಿಗೆ, ಯಾಕೆಂದರೆ ನಾವು ಪ್ರತಿಯೊಂದು ಕೈಯಿಂದ ಮಾಡೋದು, ಹ್ಯಾಂಡ್ ಮೇಡ್ ಅಂದರೆ ಅಷ್ಟು ಸುಲಭ ಅಲ್ಲ. ಅಡುಗೆನ ಕೈಯಿಂದ ಮಾಡೋದು ಬೇರೆ ಇರುತ್ತೆ, ನೀವು ಹೋಗಿ ಮಿಷಿನ್ ಬಿಟ್ಬಿಟ್ಟು ಅಡುಗೆ ಮಾಡಿಸಿದ್ರೆ ಅದು ಟೇಸ್ಟ್ ಹೆಂಗಿರುತ್ತೆ. ಸೊ ಅದನ್ನು ಅರ್ಥ ಮಾಡ್ಕೋಬೇಕು, ಕೈಯಿಂದ ಮಾಡೋದೇ ಬೇರೆ, ಮತ್ತು ಇದರಿಂದ ಮಾಡೋದೇ ಬೇರೆ, ಮಿಷಿನಿಂದ ಮಾಡೋದೇ ಬೇರೆ ಅಂತ. ಸೊ ಇವಾಗ ಆರ್ಟಿಫಿಷಿಯಲ್ ಜ್ಯುವೆಲರಿ ಎಲ್ಲ ಮಿಷಿನಲ್ಲಿ ಮಾಡ್ತಾರೆ, ಬಟ್ ಅದಕ್ಕೆ ಬೇಡಿಕೆ ಇದೆ ಓಕೆ, ಬಟ್ ಅದು ಮಿಷಿನಿಂದ ಮಾಡಿದ್ದು, ಕೈಯಿಂದ ಮಾಡೋದಕ್ಕೆ ಅದೊಂದು ಕಲೆ. ಸೊ ಅದನ್ನು ಹಾಕೊಳ್ಳೋರಿಗೆ ಮತ್ತು ಅದನ್ನು ಬಳಸೋರಿಗೆ ಅದ್ರ ಬೆಲೆ ಏನಂತ ಗೊತ್ತಿರುತ್ತೆ. ಈ ಟೇಪ್ ಹಾಕ್ತಾಯಿದ್ದೀನಿ ನಾನು ಹೋಗಿ, ಥೂ ಹೋಗುತ್ತೆ. ಈ ಟೇಪ್ ಹಾಕಬೇಕು. ಅಡ್ರೆಸ್ ಬರ್ದಾದ್ಮೇಲೆ ಅಡ್ರೆಸ್ ಅಂಟಾಕ್ಬೇಕಾದ್ರೆ ಟ್ರಾನ್ಸ್ಪರೆಂಟ್ ಪೇಪರ್ ಹಾಕ್ಬೇ ಅಲ್ಲ ಟೇಪ್ ಹಾಕಬೇಕು. ಏನು ಮಾಡೋದು ಹೋಗತ್ತಾಗಿ, ಎಲ್ಲ ಕೆಲಸ ಮಾಡ್ತಾ ಮಾಡ್ತಾ ನನಗೆ ಏನೇನು ಮಾಡ್ತಾಯಿದ್ದೀನಿ ಅಂತಲೇ ಒಂದು ಸ್ವಲ್ಪ ಮರ್ತೋಗ್ತಾಯಿದ್ದೀನಿ. ಬೆಳಗ್ಗೆಯಿಂದ ಕೂತು ಬರೀ ಇದನ್ನು ಬರೆಯೋದೇ ಆಯಿತು, ಅಡ್ರೆಸ್ ಅಂಟಾಕೋದೇ ಆಯಿತು. ನೆನ್ನೆ ಎಲ್ಲ ಇದೇ ಮಾಡ್ಕೊಂಡು ಕೂತಿದ್ದೀನಿ, ಒಂದು ದಿನ ಪೂರ್ತಿ ಅದೇ ಕೆಲಸ ಇತ್ತು. ಇವತ್ತು ಕ್ಲಾಸ್ ಏನಿಲ್ಲ, ಕ್ಲಾಸು ಮುಗೀತು. ಮತ್ತು ನೆಕ್ಸ್ಟ್ ಬ್ಯಾಚು ಸ್ಟಾರ್ಟ್ ಆಗ್ತಿದೆ ನೆಕ್ಸ್ಟ್ ಮಂಡೇಯಿಂದ. ಅವ್ರು ಆಲ್ರೆಡಿ ಫೈವ್ ಮೆಂಬರ್ಸ್ ಇದ್ದಾರೆ ಗ್ರೂಪಲ್ಲಿ. ಸ್ವಲ್ಪ ಏನೋ ಈ ಕಲೆನ ಒಬ್ರಿಗೆ ಹೇಳ್ಕೊಡೋದ್ರಿಂದ ಖುಷಿ ಪಡ್ತೀನಿ ನಾನು, ಒಂದು ನನ್ನ ಜೀವನ ನಡೆಯುತ್ತೆ ಅದರಿಂದ. ನನ್ನ ಕ್ಲಾಸಿಗೆ ಜಾಯ್ನ್ ಆದರೆ ನನ್ನ ಜೀವನ ಕೂಡ ಅದರಿಂದ ನಡೀತಾ ಇದೆ. ಸೊ ಇವತ್ತು ನೋಡಿ ನಾನು ಕ್ಲಾಸು ಮಾಡ್ತೀನಿ, ಜೊತೆಗೆ ಇದನ್ನು ಮಾಡ್ತಾಯಿದ್ದೀನಿ. ಬಟ್ ಈ ಖರ್ಚು ವೆಚ್ಚಗಳಿಗೆಲ್ಲ ಹೋಲಿಸ್ಕೊಂಡ್ರೆ ಇದು ಏನೇನು ಅಲ್ಲ ಅನ್ನಂಗೆ ಆಗ್ತಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕಾದ ಪರಿಸ್ಥಿತಿ ಇದೆ. ಸೊ ಅದರಿಂದ ಇದೊಬ್ಬರು ಕೇಳಿದರು, ಸೊ ಇವತ್ತು ಮನೆ ಥರವೇ ಬಂದು ಇಸ್ಕೊತೀನಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಅದು ಹಂಗೆ ಇಟ್ಟಿದ್ದೀನಿ.
ಕೂತ್ರೆ ಸಾಕು, ಇದರಿಂದ ನೀರು ಸೋರಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಜಾಸ್ತಿ ಆಗ್ಬಿಟ್ಟೈತೆ ಗಾಯ, ನೋಡೋಕ್ಕೆ ಭಯ ಆಗ್ತಾಯಿದೆ. ಅದಕ್ಕೆ ಮಲ್ಗೋಕೆ ಬಂದೆ. ಎಷ್ಟೊತ್ತು ಅಂತ ಕೂರೋದು, ಅಡ್ರೆಸ್ ಎಲ್ಲ ಬರ್ದಿದ್ದಾಯಿತು, ಎಲ್ಲ ಮಾಡಿದೆ. ಬಟ್ ಚೀ ಒಂಥರ ಆಗ್ಬಿಟ್ಟೈತೆ ಗಾಯ ಅಂತ. ಏನು ಮಾಡಬೇಕು ಗೊತ್ತಾಗ್ತಿಲ್ಲಪ್ಪ. ಮನೆ ಕೆಲಸನೂ ಮಾಡೋಕ್ಕಾಗ್ತಿಲ್ಲ, ಇತ್ತ ಏನು ಈ ಕೆಲಸನೂ ಮಾಡೋಕ್ಕಾಗ್ತಿಲ್ಲ, ಹೊರಗಡೆನೂ ಏನೂ ಮಾಡೋಕ್ಕಾಗ್ತಿಲ್ಲ, ಗಾಯನೂ ವಾಸಿ ಆಗ್ತಿಲ್ಲ. ಇಲ್ಲ ಪೂರ್ತಿಯಾಗಿ ರೆಸ್ಟ್ ಮಾಡೋಣ ಅಂದರೆ ಒಂದು ಕೆಲಸನಾರ ಯಾರಾರ ಮಾಡೋಕ್ಕಿರ್ಬೇಕು. ಅದು ಬಟ್ಟೆ ಬೇರೆ ನೆನೆಸ್ಬಿಟ್ಟಿದ್ದೀನಿ, ಏನಾರು ಆಗಲಿ ಅಂತ. ಅದು ಬಂದರೆ ಒಳ್ಳೇದಪ್ಪ ಅನ್ಕೋತೀನಿ. ಕಾಲು ತುಂಬ ಸಿಕ್ಕಾಪಟ್ಟೆ ಊದ್ಕೊಬಿಟ್ಟಿದೆ. ಕಾಲು ನೋಡಿ ಹೆಂಗೆ ಊದ್ಕೊಂಡಿದೆ ಅಂತ, ಈ ಥರ ಊದ್ಕೊಬಿಟ್ಟೈತೆ. ಇವಾಗ ಆಯಿಂಟ್ಮೆಂಟ್ ಹಚ್ಚಿದ್ದೀನಿ. ಮತ್ತು ಈ ಕಾಲೇನೋ ಬೆಟರ್ ಆಗಿದೆ, ನಾರ್ಮಲ್ ಕಾಲು ಥರನೇ ಐತೆ. ಅದಕ್ಕೂ ಡ್ರೆಸ್ಸಿಂಗ್ ಮಾಡಿದ್ದೀನಿ, ವಾಸಿಗೆ ಬರ್ತಿದೆ ಗಾಯ. ಇದೇ ವಾಸಿಗೆ ಬರ್ತಿಲ್ಲ, ಇದೊಂದು ಆಗ್ಬಿಟ್ಟು. ಫ್ಯಾನೇನೋ ಆನ್ ಮಾಡ್ಕೊಂಡೆ ನಾನು ಇಲ್ಲಿ ಗಡ ಗಡ ಅಂತ ನಡ್ಕೊಂಡು ಮಾಡಿಬಿಟ್ಟೆ. ಬಟ್ ಆಫ್ ಮಾಡೋಕೆ ಹೋಗೋಕ್ಕಾಗ್ತಿಲ್ಲ, ಚಳಿ ಆಗ್ತೈತೆ. ಸ್ವೆಟ್ರ್ ಹಾಕ್ಕೊಂಡು ಅದ್ರ ಮೇಲ್ಗಡೆ ಬೆಡ್ಶೀಟು ಹೊದ್ಕೊಂಡು ಮಲ್ಕೊಂಡಿದ್ದೀನಿ. ಏನು ಮಾಡೋ ಆಗ್ತಿದೆ, ಹೋಗ್ಬೇಕು ಹೆಂಗಾರು ಮಾಡಿ.
ಯಾಕೋ ಗೊತ್ತಿಲ್ಲ, ಜ್ವರ ಬರೋ ಥರ ಆಗ್ತಿದೆ ಫೀಲಿಂಗು. ಹೋಗಿ ಫ್ಯಾನ್ ಆಫ್ ಮಾಡಿ ಬಂದು ಬಾಸ್, ಚಳಿ ತಡ್ಕೊಳಕ್ಕಾಗ್ತಾಯಿಲ್ಲ ನನಗೆ. ನನಗೆ ಹೆವಿ ಇದನ್ನ ಹಾಕ್ಬಿಟ್ಟಿದ್ದಾರೆ. ಗ್ಲೂಕೋಸ್ ಬಾಟ್ಲುಗಳಂತೂ ಎಷ್ಟು ಹಾಕಿದಾರೋ ಲೆಕ್ಕಕ್ಕಿಲ್ಲ ಬಿಡಿ. ನನಗೆ ಸ್ಪೈನ್ ಆಪ್ರೇಷನ್ ಆದಾಗ ಒಂದು ಮಂತ್ ಮೇಲೇ ಕಂಟಿನ್ಯೂಸ್ ಆಗಿ ಗ್ಲೂಕೋಸ್ ಹಾಕ್ತಾಯಿದ್ದಿದ್ದು. ಯಪ್ಪ, ಅದೆಷ್ಟು ಗ್ಲೂಕೋಸು ನನ್ನ ಬಾಡಿ ಒಳಗಡೆ ನೀರು ಥರ ಹೋಗ್ಬಿಟ್ಟಿದೆಯೋ, ಕುಡಿಯೋ ನೀರು ಥರ ಹೋಗ್ಬಿಟ್ಟಿದೆಯೋ ನನಗಂತೂ ಗೊತ್ತಿಲ್ಲ. ನನ್ನ ಮಗ ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಯಾವುದು ಟ್ಯಾಬ್ಲೆಟ್ ಸೇರದೇ ಇರೋವಾಗ ಕರೆಕ್ಟಾಗಿ ಹದಿನೈದು ದಿನಕ್ಕೊಂದ್ಸರಿ ನನಗೆ ಕೈಗೆ ಡ್ರಿಪ್ಸ್ ಹಾಕ್ಬಿಟ್ಟು ಅದರೊಳಗಡೆ ಮೆಡಿಸಿನ್ ಕೊಡ್ತಾಯಿದ್ರು ನನಗೆ. ಸೊ ಆ ಟೈಮಿಂದನೂ ನನಗೆ ಮೆಡಿಸಿನ್ ಬೀಳೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಹುಟ್ತಾ ಬೆಳೀತಾ ನಮ್ಮ ಅಪ್ಪನ ಮನೇಲಿ ಅಷ್ಟು ಏನೋ ಹಾಸ್ಪಿಟ್ಲು ನೋಡಲಿಲ್ಲ ಬಿಡಿ. ಯಾವಾಗ ಅಪರೂಪಕ್ಕೆ ಆರು ತಿಂಗಳು ವರ್ಷಕ್ಕೂ ಜ್ವರ ಬಂದಾಗ ಅದು ತುಂಬ ಸೀರಿಯಸ್ ಆದರೆ ಎಳ್ಕೊಂಡು ಹೋಗೋರು. ಅದು ಬಿಟ್ಟರೆ ಮತ್ತೆ ಯಾವಾಗ ಹಾಸ್ಪಿಟ್ಲಿಗೆ ಹೋಗ್ತಾ ಇರಲಿಲ್ಲ. ಬಟ್ ಮದುವೆ ಆದಮೇಲೆ ನನ್ನ ಗ್ರಾಚಾರ ನೋಡಿ, ಗ್ರಾಚಾರ ಅಂತ ಹೇಳಬೇಕು ಏನು ಹೇಳಬೇಕೋ ಗೊತ್ತಿಲ್ಲ, ಬಟ್ ಹಾಸ್ಪಿಟ್ಲ್ ಬಿಟ್ಟರೆ ಲೈಫೇ ಇಲ್ವೇನೋ ನನಗೆ ತಂದು ಇಟ್ಬಿಟ್ರು ನನಗೆ. ಸೊ ನಾನು ಪಾಪು ಪ್ರೆಗ್ನೆನ್ಸಿಯಿಂದ ಹಿಡ್ದು ಇಲ್ಲಿವರೆಗೂ ಬರೀ ಹಾಸ್ಪಿಟ್ಲಾಯಿತು ನಾನಾಯಿತು, ಹಾಸ್ಪಿಟ್ಲಾಯಿತು ನಾನಾಯಿತು. ಏನೋ ಒಂದು ಗ್ರಾಚಾರ ನೆಟ್ಟಗಿಲ್ಲ, ಜೀವನನೂ ನೆಟ್ಟಗಿಲ್ಲ, ಸರಿ ಆಗಲ್ಲ. ಬಟ್ ಪ್ರಯತ್ನ ಅಂತೂ ಪಡಬೇಕು ಬದುಕೋದಿಕ್ಕೆ. ಇರೋಷ್ಟು ದಿನ ಏನೋ ಒಂದು ಕಾಲಹರಣ ಮಾಡಿಬಿಟ್ಟು ಹೋಗ್ಬಿಡೋಣ ಆತಗೆ. ಇನ್ನೇನು ಮನುಷ್ಯ ಅಂದಮೇಲೆ ಏನು ಶಾಶ್ವತವಾಗಿ ಉಳ್ಕೊಳ್ಳಲ್ಲ. ಸೊ ಇರೋಷ್ಟು ದಿನ ನೆಮ್ಮದಿ ಬೇಕು. ಯಪ್ಪ, ಹೆವಿ ಬ್ಯಾಕ್ ಪೇನ್ಗೆ ಜ್ವರ ಬಂದಂಗೆ ಆಗ್ತಿದೆ. ಇವತ್ತು ಮುಂದೆ ವೀಡಿಯೋ ಮಾಡ್ತೀನಿಲ್ಲೋ ಗೊತ್ತಿಲ್ಲ, ಚಳಿ ಯಾಕೋ ಸ್ಟಾರ್ಟ್ ಆಗ್ತಿದೆ, ಕಣ್ಣೆಲ್ಲ ರೆಡ್ಡಾಗಿದೆ. ಅದರಿಂದ ಗೊತ್ತಾಯಿತು ನನಗೆ ಬಾಡಿ ಪೇನ್ಗೆ ಜ್ವರ ಬರ್ಬೋದು ಅಂತ. ಗೊತ್ತಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀರಾ ಜ್ವರ ಬಂದಿದ್ದರೆ.
ಇದು ಸಾಕಾಗ್ತಿಲ್ಲ. ಇನ್ನೊಂದು ಬೆಡ್ಶೀಟು ಅಲ್ಲಿ ಕೆಳಗಡೆ ಸೇರ್ಕೊಬಿಟ್ಟೈತೆ, ಅದನ್ನು ಎತ್ಕೊಳ್ಳೋಕ್ಕಾಗಲ್ಲ. ಹೆಂಗೆ ಹೋಗಿ ಎತ್ಕೋಬೇಕು ಅಂತ ಗೊತ್ತೂ ಆಗ್ತಾಯಿಲ್ಲ. ತುಂಬ ಜ್ವರ ಸ್ಟಾರ್ಟ್ ಆಗ್ತಿದೆ.
ಇದೆಲ್ಲ ಎತ್ತಬೇಕು, ಎತ್ತಿಲ್ಲ ಅಂದರೆ ಹೋಗೋಕ್ಕಾಗಲ್ಲ ಅದಕ್ಕೆ. ಅಮ್ಮ, ಯಪ್ಪ.
ಕರೆಂಟ್ ಶಾಕ್ ಬೇರೆ ಬರ್ತೈತೆ ಇವತ್ತು. ಅಮ್ಮ ಅಯ್ಯಪ್ಪ, ಹೆಂಗೆ ಎತ್ಕೋಬೇಕು ಅದು ಎಡಕ್ತಾನೆ ಇಲ್ಲ, ಏನಿಲ್ಲ. ಅಯ್ಯಪ್ಪ, ಬೆಡ್ಶೀಟ್ ಮೇಲೆ ಇನ್ನೊಂದು ಹೊದ್ಕೋಬೇಕು, ಆಗಲ್ಲ ಇಲ್ಲ ಅಂದರೆ. ಅಯ್ಯಪ್ಪ. ಹ್ಞೂ ಕಷ್ಟ ಇದು ಎಲ್ಲ ಕುಟ್ಟೋದು ಬೇರೆ. ಇದು ಬಿದ್ದೋದ್ರ ಮೇಲೆ ಸಂದಿಲೆ ಎತ್ಕೊಳಕ್ಕಾಗಲ್ಲ. ಅಯ್ಯಪ್ಪ, ಚಳಿ ಚಳಿ ಸಖತ್ತು. ಅಮ್ಮ, ಬ್ಯಾಕ್ ಪೇನ್ ಅಂತೂ ಸತ್ತೋಂಗಾಗ್ತೈತಪ್ಪ ನೋವಿಗೆ. ಜ್ವರ ಬಂದಾಗ ಜಾಸ್ತಿ ಆಗ್ಬಿಡುತ್ತೆ. ಮಾತ್ರೆ ಇವಾಗ ತಗೊಂಡಿದ್ದೀನಿ, ಚಳಿ ಮಾತ್ರ ಆಗ್ತಿದೆ. ಕಾಲನ್ನ ಎತ್ಕೊಂಡು ಹೋಗೋದೇ ಕಷ್ಟ ಅಲ್ಲಿವರೆಗೂ, ಇನ್ನು ಗಾಯ ಆಗಿರೋದನ್ನ ಎತ್ಕೊಂಡು ಹೋಗೋದೇ ದೊಡ್ಡ ಕಷ್ಟ. ಈ ವೇಟಲ್ಲಿ ಎತ್ತಿದ್ರೆ ಇನ್ನೂ ಜ್ವರ ಜಾಸ್ತಿ ಆಗ್ಬಿಡ್ತದೆ. ಈ ಕಾಲು ನೋವುಗರ್ಧ ಜ್ವರ ಬಂದಿರೋದು, ಬಾಡಿ ನೋವುಗರ್ಧ ಬಂದಿದೆ. ಅಪ್ಪ ಹ್ಞೂ ಅಮ್ಮ, ಈ ಸೊಳ್ಳೆಗಳು ಬೇರೆ ಸಿಕ್ಕಾಪಟ್ಟೆ ಇದ್ದಾವೆ ಇಲ್ಲಿ. ಮಾತ್ರೆ ನುಂಗಿದೆ, ವಾಂತಿ ಬರಂಗೆ ಆಗ್ತೈತೆ. ಹ್ಞೂ ಯಪ್ಪ, ಏನು ಫುಲ್ಲು ರೆಡ್ಗಾಗ್ಬಿಟ್ಟು ಇದಕ್ಕೆ ಜ್ವರ ಬಂದಿರೋಂಗೈತೆ. ಗಾಯ ಮುಟ್ಟಿದ್ರೆ ಬಿಸಿ ಬಿಸಿ. ಗಾಯ ನೋಡಿ, ಇಲ್ಲೇ ಎಲ್ಲ ರೆಡ್ನೆಸ್ ಆಗ್ಬಿಟ್ಟು ನೋಡಿ, ಉರಿ ಉರಿ ಏನಾಗ್ತಿದೆಯೋ ಏನೋ ಗೊತ್ತಿಲ್ಲ. ಇಲ್ಲೆಲ್ಲ ತುಂಬ ಊತ ಬಂದಿದೆ, ನೋವಾಗ್ತಿದೆ, ಬಿಸಿ ಐತೆ.
ಮಧ್ಯಾಹ್ನದಿಂದ ಜ್ವರ ಮಲಗ್ಬಿಟ್ಟಿದೆ. ಒಬ್ರಿಗೆ ಕೆಲ್ಸಕ್ಕೆ ಬರೋಕ್ಕೆ ಹೇಳಿದ್ದೆ, ಪಾಪ ಅವ್ರು ಬಂದು ಇವಾಗ ಬಟ್ಟೆ ಒಗೆದು ಮನೆಯೆಲ್ಲ ಒರೆಸಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕೊಟ್ಬಿಟ್ಟು ಹೋದರು. ಅವ್ರಿಗೆ ಹೇಳಿದ್ದೀನಿ ಫ್ರೀ ಇದ್ದಾಗಲೇ ಬನ್ನಿ ಅಂತ. ಪಾಪ ಅವರು ಕೆಲ್ಸಕ್ಕೆ ಹೋಗ್ತಾರೆ, ಬೆಳಗ್ಗೆ ಸಾಯಂಕಾಲದವರೆಗೂ ದುಡ್ದು ಬಂದಿರ್ತಾರೆ, ಅವ್ರ ಕಷ್ಟ ಏನಂತ ನಮಗೂ ಗೊತ್ತಿರುತ್ತಲ್ಲ. ಸೊ ಅದಕ್ಕೆ ಫ್ರೀ ಟೈಮ್ ಇದ್ದಾಗ ಬನ್ನಿ ಅಂದೆ. ಆಮೇಲೆ ಬಟ್ಟೆ ಬೇರೆ ನೆನೆಸ್ಬಿಟ್ಟಿದ್ನಾ, ಒಂದು ವಾರದ ಮೇಲಾಗಿದೆ ಬಟ್ಟೆ ಒಗೆದು. ಸುಮ್ಮನೆ ಆಮೇಲೆ ಏನಾದರೂ ಹೋದ ಸಾರಿ ಬಂದಂಗೆ ಬೂಸ್ಟ್ ಬಂದುಬಿಟ್ರೆ ಕಷ್ಟ ಅಂತೇಳಿ ನೆನೆಸ್ಬಿಟ್ಟೆ. ಸೊ ಪಾಪ ಅವರು ಹಬ್ಬಕ್ಕೆಲ್ಲ ಕೆಲಸ ಮಾಡ್ಕೊಳ್ಳೋದ್ರಲ್ಲಿದ್ದು, ಅದ್ರಲ್ಲಿ ಹೋಗ್ಬಿಟ್ಟು ಬನ್ನಿ ಬನ್ನಿ ಅಂತ ಕರಿಯಂಗಾಯಿತು. ಬಟ್ ಅವ್ರು ಬರೋ ಪರಿಸ್ಥಿತಿಲೇ ಇಲ್ಲ. ನನಗೋಸ್ಕರ ಬಂದು ಇವತ್ತು ಬಟ್ಟೆ ಒಗೆದ್ಬಿಟ್ಟು ಹಾರು ಹಾಕಿ ಮನೆ ಕಸ ಎಲ್ಲ ಗುಡಿಸಿ ಒಂದು ಕಡೆ ಕವರ್ಗೆ ಹಾಕಿ ಮನೆಯೆಲ್ಲ ನೀಟ್ ಮಾಡಿಬಿಟ್ಟು ಹೋದರು. ಸದ್ಯ ದೇವರು ಒಳ್ಳೇದು ಮಾಡಲಿ ಅವ್ರಿಗೆ. ಹೇಳ್ಬೇಕು ಅಂದರೆ ನಾನು ಇರೋ ಪರಿಸ್ಥಿತಿಗೆ ನಿಜವಾಗ್ಲೂ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ ಇವಾಗ. ಆಮೇಲೆ ಗಾಯ ಬೇರೆ, ನೋವಿಗೆ ನನಗೆ ಜ್ವರ ಬಂದಿರೋದು ಇವತ್ತು, ಸುಮ್ಮನೆ ಜ್ವರ ಬಂದಿಲ್ಲ. ಅದೇನಾಗಿದೆ, ಪ್ಯಾಕಿಂಗ್ ಮಾಡೋದಕ್ಕೆ ಒಂದಷ್ಟು ಅಲ್ಲಿ ಕೂಡಾಕಿದ್ದೀನಿ ಟೇಬಲ್ ಮೇಲೆ, ಪ್ಯಾಕಿಂಗ್ ಮಾಡೋದಕ್ಕೆ ಕೂತ್ಕೊಬಿಟ್ಟೆ. ಕೂತ್ಕೊಂಡ್ರೆ ಏನಾಗಿದೆ, ಅದರಿಂದ ಏನೋ ಒಂಥರ ನೀರು ಥರ ಸೋರ್ತಾನೆ ಇದೆ. ಆ ಸೋರೋದಕ್ಕೂ ಆಮೇಲೆ ಬ್ಲಡ್ ಸರ್ಕ್ಯುಲೇಷನ್ ಏನೋ ಆಗದೆ ಇರೋದಕ್ಕೂ ಕೂತಿತ್ತಾವು ಕಾಲ ಮೇಲೆ ಭಾರ ಬೀಳುತ್ತಲ್ಲ, ಅದರಿಂದ ಏನಾದರೂ ಜ್ವರ ಬಂತೋ ಏನೋ ಗೊತ್ತಿಲ್ಲ. ಬಟ್ ಇವಾಗ ಮೇಲಕ್ಕೆ ಎದ್ದಿದ್ದೀನಿ. ಫೋನ್ ಸೈಲೆಂಟ್ ಹಾಕ್ಬಿಟ್ಟು ಮಲ್ಕೊಂಬಿಟ್ಟಿದ್ದೆ. ಅವ್ರು ಬರ್ತಾರಾ ಇಲ್ವಾ ಅಂತ ಕೇಳಿದೆ ಫೋನ್ ಮಾಡಿ, ಆಮೇಲೆ ಬರ್ತೀನಿ ಅಂದರು. ಸದ್ಯ ಒಳ್ಳೇದಾಯ್ತು ಅಂದ್ಬಿಟ್ಟು ಕರೆದೆ. ಇಷ್ಟೊತ್ತು ಮಾಡಿಕೊಟ್ಬಿಟ್ಟು ಹೋದ್ರು. ಐದಾರು ದಿನ ಆಯಿತು ಸ್ನಾನನೂ ಮಾಡಿಲ್ಲ. ಸ್ನಾನ ಮಾಡೋಕ್ಕೋದ್ರೆ ಎಲ್ಲಿ ಕಾಲ್ದು ಜಾಸ್ತಿ ಆಗಿಬಿಡುತ್ತೋ ಅಂತ ಭಯ ನನಗೆ. ನಾಳೆ ಏನಾದರೂ ಕವರ್ ಗಿವರ್ ಕಟ್ಟಿ ನೀಟಾಗಿ ಏನಾದರೂ ಮಾಡಿ ಸ್ನಾನಕ್ಕೆ ಹೋಗ್ತೀನಿ. ಯಾಕಂದರೆ ಎರಡು ಗಾಯ ಇರೋದ್ರಿಂದ ಯಾವ್ದನ್ನ ಕವರ್ ಕಟ್ಟಬೇಕು ಯಾವ್ದನ್ನ ಬಿಡಬೇಕು ಒಂದು ಗೊತ್ತಾಗ್ತಿಲ್ಲ. ಸ್ನಾನದ ಮನೇಲೂ ಎಲ್ಪ್ ಇಲ್ಲ. ಯಾರಾದರೂ ಎಲ್ಪ್ ಇದ್ದಿದ್ರೆ ಕಾಲನ್ನ ತೆಗೆದು ಚೇರ್ ಮೇಲೆ ಇಡೋದು ಏನೋ ಒಂದು ಮಾಡಿರೋರು. ಬಟ್ ಅಲ್ಲಿ ಸಪೋರ್ಟ್ ಇಲ್ಲದೆ ಇರೋದ್ರಿಂದ ನನಗೆ ನನ್ನದೇ ಆದ ಕಲ್ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಈ ಕಾಲು ಗಾಯ ವಾಸಿ ಆದರೆ ಸಾಕಾಗ್ಬಿಟ್ಟೈತೆ, ತುಂಬ ಜಾಸ್ತಿ ಆಗ್ಬಿಟ್ಟೈತೆ ಅದು. ಯಾಕಂದರೆ ಸುಟ್ಟಿರೋದಲ್ವ, ಒಳಗಡೆಯಿಂದ ವಾಸಿ ಆಗಬೇಕು. ಸೊ ತುಂಬ ಟೈಮ್ ತಗೊಳುತ್ತೆ ಅದು. ನೋಡಿ ಕೊರಿಯರ್ದು ಆ ಟೇಬಲ್ ಮೇಲೆ ಇಟ್ಟಿದ್ದೀನಿ ನೋಡಿ, ಅಷ್ಟು ಬಾಕ್ಸ್ ಬೆಳಗ್ಗೆ ರೆಡಿ ಮಾಡಿರೋದು. ಬಟ್ ಏನು ಅಂದರೆ ಪೋಸ್ಟ್ ಆಫೀಸ್ ಕೊಡೋಣ ಅಂತ ಹೋದ್ ಹೋಗ್ತಾಯಿದ್ರೆ ಅವರು ಬೇಡ ಇವತ್ತು ಜಾಸ್ತಿ ಇದೆ ಐಟಮ್ಸು ಅಂತ ಹೇಳ್ಬಿಟ್ರು. ಅದಕ್ಕೆ ಕೊಡೋಕೆ ಹೋಗಲೇ ಇಲ್ಲ ಹೊರಗಡೆ. ಸೊ ನನಗೂ ಹುಷಾರಿಲ್ದಂಗೆ ಆಗ್ಬಿಡ್ತು, ಮಲ್ಕೊಂಬಿಟ್ಟೆ. ಆಮೇಲೆ ಇನ್ನೂ ಒಂದಷ್ಟು ರಾಖಿಗಳು ಹಂಗೆ ಬ್ಯಾಲೆನ್ಸ್ ಉಳಿದಿದ್ದಾವೆ, ಬುಕ್ ಅಡ್ಡ ಐತೆ. ಸೊ ಏನು ಮಾಡೋಕ್ಕಾಗಲ್ಲ, ರಾಖಿ ಉಳ್ಕೊಂಡಿದ್ದಾವೆ. ಅದನ್ನೇನಾದರೂ ಬ್ಯಾಂಡ್ ಥರ ಡಿಫ್ರೆಂಟಾಗಿ ಚೇಂಜ್ ಮಾಡಬೇಕು. ಕಾಲು ಟಚ್ ಆಗಿಬಿಟ್ಟು ಎಲ್ಲ ಉದುರೋದು ರಾಖಿಗಳು. ಈ ಟ್ರೇ ಆ ಟ್ರೇ ಎರಡು ಉದುರೋಗಿ ಎಲ್ಲೆಲ್ಲೋ ಬಿದ್ದೋಗ್ಬಿಡ್ತವೆ. ಅಲ್ಲಿವರೆಗೂ ಬಿದ್ದಿದ್ದಾವೆ. ಹೆಂಗೆ ಎತ್ಕೋಬೇಕು ಇವಾಗ? ಒಂದೊಂದು ಎತ್ಕೊಳ್ಳೋ ಹೊತ್ತಿಗೆ ನನ್ನ ಕತೆ ಮುಗ್ದಿರುತ್ತೆ. ಮಧ್ಯಾಹ್ನ ಬೇರೆ ಜ್ವರ ಸೊಂಟ ನೋವು ಬಂದೈತೆ. ಇವಾಗ ಏನು ಮಾಡಲೋ ಒಂದು ಗೊತ್ತಾಗ್ತಿಲ್ಲ. ಹೋಗತ್ತೆ ಎದೊಳಕ್ಕೆ ಹೋಗಿ ಕಾಲು ಟಚ್ ಆಗಿ ಎಲ್ಲ ಉದುರೋಯ್ತು. ಇವಾಗ ಏನು ಮಾಡೋದೋ ಗೊತ್ತಿಲ್ಲ. ಒಂದೊಂದು ಬೀಡ್ಸ್ ಎತ್ತೋ ಹೊತ್ತಿಗೆ ನನ್ನ ಸೊಂಟ ಏನಾಗಿರ್ತದೋ ಏನು ಕತೆನೋ. ಹೋಗು ಜ್ವರ ಬೇರೆ ಬಂದಿತ್ತು, ಏನು ಮಾಡಬೇಕೋ ಒಂದು ಗೊತ್ತಾಯ್ತಲ್ಲ.
ಇಷ್ಟೊತ್ತು ಎತ್ತಿ ಕ್ಲೀನ್ ಮಾಡಿದೆ, ಏನು ಮಾಡಿದೆ, ಒಂದೊಂದು ಬೀಡಲ್ಲೇ ಬಿದ್ದಿದ್ದೆ ನೋಡಿ, ಎದ್ಕೊಳಕ್ಕಾಗ್ತಾಯಿಲ್ಲ ಅವನ. ಇಷ್ಟೊತ್ತು ಮಾಡಿ ಎಲ್ಲ ತುಂಬಿದ್ದೀನಿ ಅದರೊಳಗಡೆ. ಥೂ, ತಲೆ ಕೆಟ್ಟೋಯ್ತತ್ತಾಗಿ, ಯಾಕೆ ಬಿತ್ತು ಅಂತಲೂ ಗೊತ್ತಾಗಿಲ್ಲ. ಇವಾಗ ಏನಾದ್ರು ಮಾಡ್ಕೊಂಡು ತಿನ್ನೋಣ ಅಂತ ಬಂದಿದ್ದೀನಿ. ಬ್ಯಾಕ್ ಪೇನ್ ತುಂಬ ಆಗ್ತಿದೆ. ರಾತ್ರಿಗೇನು ಜ್ವರ ಬರುತ್ತೋ ಇಲ್ವೋ, ಜ್ವರ ಬರುತ್ತೆ ಅಂತ ಅನ್ನಿಸ್ತೈತೆ. ಯಾಕೋ ರೆಡ್ ಆಗಿದೆ ಕಣ್ಣು, ಒಂದು ಬಾಡಿ ಪೇನ್ ಆಗ್ತಿದೆ. ಸೊ ನೋಡಬೇಕು, ಜ್ವರ ಬಂದುಬಿಟ್ರೆ ಕಷ್ಟ ಆಗುತ್ತೆ. ಇನ್ನೊಂದು ಟ್ಯಾಬ್ಲೆಟ್ ತಗೊಂಡು ಮಲ್ಕೋಬೇಕು. ಪಾತ್ರೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ತೊಳೆದು ಹಾಕಿ ಹೋಗಿದ್ದಾರೆ. ಮನೆಲ್ಲ ಒರೆಸ್ಕೊಟ್ರು ನೋಡಿ. ವೀಲು ಯಾಕೋ ಟರ್ನೇ ಆಗಲ್ಲಪ್ಪ, ಏನೋ ಆಗ್ಬಿಟ್ಟೈತೆ ಏನೋ. ಕೂದಲು ತೆಗ್ದಿದ್ದೀನಿ, ಹಂಗೂ ಟರ್ನ್ ಆಗ್ತಾಯಿಲ್ಲ. ಅಯ್ಯಪ್ಪ, ಏನಾಗಿದೆಯೋ, ಇನ್ನೊಂದ್ಸರಿ ಟೆಸ್ಟ್ ಮಾಡಿಸ್ಬೇಕಾಗುತ್ತೆ ವೀಲ್ ಚೇರ್ನ. ಅದನ್ನು ರೆಡಿ ಮಾಡಿಸ್ಬೇಕು ಅಂದ್ರೆ ಮತ್ತೆ ನಾನು ಕೆಂಗೇರಿಗೆ ಹೋಗ್ಬೇಕು, ಅದೇ ತಲೆನೋವು ಕಣಪ್ಪ. ನೋಡಿ, ಏನು ಬ್ರೇಕ್ ಹಾಕಿಲ್ಲ ಏನಿಲ್ಲ, ಹೋಗ್ತಾನೆ ಇಲ್ಲ ವೀಲು. ತಳ್ಳಿ ತಳ್ಳಿ ಸಾಕಾಗ್ತಿದೆ. ಹೆಂಗೋ ಕಷ್ಟಪಟ್ಟು ಮುದ್ದೆ ಮಾಡ್ಕೊಂಡೆ, ಬಟ್ ಮತ್ತೆ ಚಳಿ ಜ್ವರ ಸ್ಟಾರ್ಟ್ ಆಗಂಗೈತೆ. ಏನು ಮಾಡೋದು, ಹೊಟ್ಟೆ ಬೇರೆ ಹಸಿತೈತೆ. ಆರ್ಡ್ರ್ ಮಾಡ್ಕೊಳ್ಳೋಣ ಅಂದ್ರೂ ಅದು ಚೆನ್ನಾಗಿಲ್ಲ, ತಿನ್ನೋಕ್ಕಾಗಲ್ಲ ನನ್ನ ಕೈಯಲ್ಲಿ, ವೇಸ್ಟ್ ಆಗುತ್ತೆ. ಮುದ್ದೆ ಆದರೂ ಒಂದೆರಡು ತುತ್ತಾದ್ರು ಹೋಗುತ್ತೆ, ಅದು ಅದು ಹೋಗಲ್ಲ. ಹೆಂಗಾರು ಮಾಡಿ ಮಾಡ್ಕೊಂಡು ತಿನ್ನೋಣ ಅಂತ ಇದು ಬಂದೆ. ಚಳಿ ಸ್ಟಾರ್ಟ್ ಆಗ್ತಿದೆ, ಮತ್ತೆ ಜ್ವರ ಬರೋ ಥರ ಆಗ್ತಿದೆ.